ಇವತ್ತು ಒಂದು ಹಳೆಯ ಕಾಲದ ಟ್ರೆಡಿಷ್ನಲ್ ಆಗಿರೋ ಒಂದು ರುಚಿ ರುಚಿಯಾಗಿರೋ ದೋಸೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ದೋಸೆಗೆ ಖಾರ ದೋಸೆ ಅಂತ ಹೆಸರು. ಖಾರ ದೋಸೆಗೆ 2 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಯಾವುದೇ ಅಕ್ಕಿ ತೊಗೊಳ್ಬೋದು, ಸೋನಾ ಮಸೂರಿ ದೋಸೆ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. 2 ಕಪ್ಪಷ್ಟು ಅಕ್ಕಿ, ಬ್ಯಾಡಗಿ ಮೆಣಸಿನ್ಕಾಯಿ, ಉದ್ದಿನಬೇಳೆ ಒಂದು 3 ಟೀ ಸ್ಪೂನಷ್ಟು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1.5 ಟೇಬಲ್ ಸ್ಪೂನಷ್ಟು ಧನಿಯಾ, 1 ಟೀ ಸ್ಪೂನಷ್ಟು ಮೆಂತ್ಯ, 1 ಸೌತೆಕಾಯಿ. ಈಗ ಒಂದು ಪಾತ್ರೆಯಲ್ಲಿ ಅಕ್ಕಿ 2 ಕಪ್ಪಷ್ಟು ಅಕ್ಕಿ ಹಾಕಿದ್ದೀನಿ. ಉದ್ದಿನಬೇಳೆ 3 ಟೀ ಸ್ಪೂನಷ್ಟು, ಮೆಂತ್ಯ 1 ಟೀ ಸ್ಪೂನಷ್ಟು. ಇದು ಮೂರನ್ನು ಈಗ ಚೆನ್ನಾಗಿ ತೊಳಿತೀನಿ. 2 ಸಲ ಚೆನ್ನಾಗಿ ತೊಳೆದಿದ್ದೀನಿ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲನೂ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು 5 to 6 hours ನೆನೆಯೋದಕ್ಕೆ ಬಿಡಬೇಕು. ನೆಂದ ಮೇಲೆ ಜೀರಿಗೆ, ಧನಿಯಾ, ಒಣಮೆಣಸಿನ್ಕಾಯಿ, ಸೌತೆಕಾಯಿ ಇದಿಷ್ಟನ್ನು ಸೇರಿಸಿ ರುಬ್ಬಿಬಿಟ್ಟು 8 ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ 6 ಅವರ್ಸ್ ಮೊದಲು ನೆನೆಸಿಟ್ಟಿದ್ದೆ. 6 ಗಂಟೆ ಕಾಲ ಅಕ್ಕಿ ಎಲ್ಲ ನೆಂದಿದೆ ಚೆನ್ನಾಗಿ. ಈಗ ರುಬ್ಕೊಳ್ಳೋಣ. ನಾನಿಲ್ಲಿ ಮಿಕ್ಸರಲ್ಲಿ ರುಬ್ಕೊಳ್ತಾ ಇದ್ದೀನಿ, ಗ್ರೈಂಡರ್ಗೆ ಬೇಕಾದರೂ ಹಾಕ್ಬೋದು. 2 ಬ್ಯಾಚಲ್ಲಿ ರುಬ್ಕೊಳ್ತೀನಿ. ಇದರಲ್ಲೀಗ ಧನಿಯಾ ಕಾಳು, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸೌತೆಕಾಯಿ. ಒಂದು ಸೌತೆಕಾಯಿ ತೋರಿಸಿದ್ನಲ್ಲ, ಅದನ್ನು ಹಚ್ಕೊಂಡು ಹಾಕ್ತಾಯಿದ್ದೀನಿ. ತುರಿದು ಹಾಕ್ಬೋದು, ರುಬ್ಬೋದಾದ್ರಿಂದ ಹಚ್ಚಿ ಹಾಕಿದ್ರೆ ಪರವಾಗಿಲ್ಲ, ನುಣ್ಣಗಾಗತ್ತೆ. ರುಬ್ಬಿದ್ದೆಲ್ಲ ಆಯಿತು. ಈಗ ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು 8 hours, minimum 8 hours ferment ಆಗೋದಕ್ಕೆ ಬಿಡೋಣ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ದೋಸೆ ಹಿಟ್ಟು ರುಬ್ಬಿಟ್ಟಿದ್ದು 8 ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಎಷ್ಟು ಫ್ಲಫಿ ಆಗಿದೆ ನೋಡ್ತಾ ಇರ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈಗ ಫರ್ಮೆಂಟ್ ಆಗಿರೋದನ್ನು. ಈಗ ಬಳಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಪಾತ್ರೆಯಲ್ಲಿ ತೆಕ್ಕೊಂಡು ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಇಡಬೇಕು. ಉಳಿದಿದ್ದನ್ನು ನೀರು ಹಾಕ್ದೇ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಾಳೆ ಕೂಡ ಫ್ರೆಶ್ ಆಗಿರುತ್ತೆ, ಯೂಸ್ ಮಾಡ್ಬೋದು ನಾಳೆಗೂ. ಇದರಲ್ಲಿ ಸೌತೆಕಾಯಿ ಹಾಕಿರೋದ್ರಿಂದ ಬಹಳ ದಿವಸ ಬೇರೆ ದೋಸೆ ಹಿಟ್ಟೆಲ್ಲ ಇಡ್ತೀವಲ್ಲ, ಆ ಥರ ಭಾಳ ದಿವಸ ಸ್ಟೋರ್ ಮಾಡೋಕ್ಕೆ ಹೋಗಬಾರ್ದು. ಒಂದು ದಿವಸ ನೆಕ್ಸ್ಟ್ ಡೇ ಅಷ್ಟು ಮಾತ್ರ ಬಳಸಬೇಕು. ಈಗ ಈ ಹಿಟ್ಟಲ್ಲಿ ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು ಒಂದು ಈರುಳ್ಳಿ ಹಾಕಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಕಾಯಿ ತುರಿ ಇದೆಲ್ಲ ಹಾಕೋದ್ರಿಂದ ಒಳ್ಳೆ ರುಚಿ, ಪರಿಮಳ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೌತೆಕಾಯಿ ಮಸಾಲೆಗಳ ಜೊತೆ ಎಲ್ಲ ಬ್ಲೆಂಡಾಗಿ ತುಂಬ ಒಳ್ಳೆ ರುಚಿ ಕೊಡುತ್ತೆ. ಸೌತೆಕಾಯಿ ಹಾಕಿರೋ ಕಾರಣದಿಂದಲೇ ಉದ್ದಿನ ಬೇಳೆನ ತುಂಬ ಕಡಿಮೆ ಹಾಕಿದ್ದು. ಈಗ ನೀರು ಹಾಕೋಣ, ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಚೂರು ನೀರು ಹಾಕ್ಬೋದು. ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ದೋಸೆ ರೆಡಿ ಮಾಡ್ಕೊಳ್ಳೋಣ. ಈಗ ಹಿಟ್ಟು ರೆಡಿ ಆಯಿತು. ಹೆಂಚು ಬಿಸಿಯಾಗಿದೆ. ಒಂಚೂರು ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನಲ್ಲಿ ಎಲ್ಲ ಉಜ್ಜುತ್ತೀನಿ. ಮೊದಲನೇ ದೋಸೆ ಆದ್ದರಿಂದ ಯಾವುದೇ ದೋಸೆನೂ ಈ ಮೆಥಡ್ ಫಾಲೋ ಮಾಡಿದ್ರೆ ಹೆಂಚಿಗೆ ಅಂಟ್ಕೊಳ್ಳಲ್ಲ. ಈಗ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ದೋಸೆ ಹಾಕೋಣ. ತುಂಬ ಹರಡಬಾರ್ದು ಇದನ್ನು. ಇದರಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಅಲ್ಲ ಸಾರಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲ ಹಾಕಿರೋದ್ರಿಂದ ತುಂಬ ಸ್ಪ್ರೆಡ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ತುಪ್ಪ ಅಥವಾ ಎಣ್ಣೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ತುಪ್ಪ ಹಾಕಿದ್ರೆ ಇನ್ನೂ ಒಳ್ಳೆಯದು, ಚೆನ್ನಾಗಿ ಬರುತ್ತೆ. ಯಾವುದು ರೆಡಿ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಮೇಲೆ ಕೂಡ ಒಂಚೂರು ಈರುಳ್ಳಿ ಉದುರಿಸೋಣ, ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದು ಲಿಡ್ ಕವರ್ ಮಾಡಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಇದನ್ನು ತಿರುವಾಕೋಣ. ಎರಡು ಸೈಡ್ ಬೇಯಿಸಿದ್ರೆ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಬೇರೆ ಹಾಕಿರೋದ್ರಿಂದ ಒಳ್ಳೆ ಕಲರು, ಹಾಗೆ ಸೌತೆಕಾಯಿಂದು ಪರಿಮಳ ಎಲ್ಲ ಬ್ಲೆಂಡಾಗಿ ಸಖತ್ತು ಟೇಸ್ಟಾಗಿರುತ್ತೆ ಈ ದೋಸೆ. ಇದು ಸೌತೆಕಾಯಿ ಹಾಕಿ ಉದ್ದಿನಬೇಳೆ ಕಡಿಮೆ ಹಾಕಿ ಮಾಡಿರೋದ್ರಿಂದ ಹಗುರವಾಗಿ ಕೂಡ ಇರುತ್ತೆ ಹೊಟ್ಟೆಗೆ. BP sugar ಎಲ್ಲ ಇರೋರಿಗೆ ಸೌತೆಕಾಯಿ ತುಂಬ ಒಳ್ಳೆಯದು. ಹಾಗಾಗಿ ಇದು ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ ಈ ಥರ ದೋಸೆ ಮಾಡ್ಕೊಳ್ಳೋದ್ರಿಂದ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೇಲಿಸ್ಟಲ್ಲಿ ಹೋಗಿ ದೋಸೆ ರೆಸಿಪಿಗಳು ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ವೆರೈಟಿ ವೆರೈಟಿ ಸೆಟ್ ದೋಸೆಗಳು, ಮಸಾಲೆ ದೋಸೆಗಳು ಎಲ್ಲ ಸಿಗುತ್ತೆ.
ಸೌತೆಕಾಯಿ ಮತ್ತು ಮಸಾಲೆ ಸಾಂಬಾರು ಪದಾರ್ಥಗಳನ್ನು ಹಾಕಿ ಮಾಡಿರೋ ದೋಸೆ, ಖಾರ ದೋಸೆ ತುಂಬಾ ಟೇಸ್ಟಿಯಾಗಿರುತ್ತೆ. ಚಟ್ನಿ ಜೊತೆ ಚೆನ್ನಾಗಿರುತ್ತೆ, ಬೆಣ್ಣೆ ತುಪ್ಪದ ಜೊತೆ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಚಟ್ನಿ ಪುಡಿ ಇದ್ದರೆ ಅದು ಓಕೆ. ಇದರಲ್ಲೇ ಎಲ್ಲ ಹಾಕಿರ್ತೀವಲ್ಲ, ತುಪ್ಪ ಹಚ್ಕೊಂಡು ತಿಂದ್ಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ದೋಸೆ ಅಂದರೆ ಗರಿ ಗರಿಯಾಗೂ ಇರಬೇಕು, ತಿನ್ನೋದಕ್ಕೂ ಸಾಫ್ಟಾಗಿ ಟೇಸ್ಟಿಯಾಗಿರಬೇಕು ಅಂದರೆ ನಾನೀಗ ಮಾಡಿ ತೋರಿಸ್ತಾ ಇರೋ ಸಾಂಪ್ರದಾಯಿಕ ಶೈಲಿಯ ಅಡೈ ದೋಸೆ ಮಾಡೋ ವಿಧಾನನ ನೋಡ್ಕೊಳ್ಳಿ. ಈ ಕಪ್ಪಲ್ಲಿ 1 ಕಪ್ಪಷ್ಟು ಅಕ್ಕಿ ಹಾಕಿದ್ದೀನಿ. ನಾನಿಲ್ಲಿ ರೇಷನ್ ಅಕ್ಕಿನೇ ತೊಗೊಂಡಿದ್ದೀನಿ. ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು, ಸೋನಾ ಮಸೂರಿ ಅಕ್ಕಿ ಆದರೂ ತೊಗೊಳ್ಬೋದು, ತೊಂದರೆ ಇಲ್ಲ. 1 ಕಪ್ ಅಕ್ಕಿ, ಅದೇ ಕಪ್ಪಲ್ಲಿ 1/4 ಕಪ್ಪಷ್ಟು ಕಡಲೆಬೇಳೆ, 1/4 ಕಪ್ಪಷ್ಟು ತೊಗರಿಬೇಳೆ, 1/4 ಕಪ್ಪಷ್ಟು ಹೆಸರುಬೇಳೆನ ಸಿಪ್ಪೆ ಸಮೇತ ಇರೋ ಹೆಸರುಬೇಳೆ ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಕಡಿಮೆ ಹಾಕಬೇಕು. ಇನ್ನು 3 ಬೇಳೆಗಳನ್ನು ಈಕ್ವಲ್ ಕ್ವಾಂಟಿಟೀಸಲ್ಲಿ ಹಾಕಿದ್ದೀನಿ. 1/4 ಕಪ್ಗಿಂತ ಸ್ವಲ್ಪ ಕಡಿಮೆಯಾಗಿ ಅವಲಕ್ಕಿ ಮತ್ತು ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಇದ್ರ ಜೊತೆಯಲ್ಲೇ ನೆನೆ ಹಾಕಿದ್ರೆ ಒಳ್ಳೆ ಬಣ್ಣ ಬರುತ್ತೆ ದೋಸೆ. ಈಗ 2 ಸಲ ತೊಳೆದ್ಬಿಟ್ಟು ಓವರ್ ನೈಟ್ ನೆನೆಯೋಕ್ಕೆ ಬಿಡ್ತೀನಿ. ಈಗ ರಾತ್ರಿ 10:45 ಆಗಿದೆ. ಬೆಳಗ್ಗೆವರೆಗೂ ನಾನು ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಬಿಟ್ಟು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು ದೋಸೆನ. ಮತ್ತು ಕೆಲವು ಸಾಮಗ್ರಿಗಳನ್ನು ಹಾಕಿ ರುಬ್ಬಬೇಕಾಗತ್ತೆ. ರುಬ್ಬಬೇಕಾದ್ರೆ ತೋರಿಸ್ತೀನಿ. ಇದನ್ನು ನಾನು 3 ಸಲ ತೊಳೆದಿದ್ದೀನಿ. ಯಾಕೆಂದರೆ ಬೇಳೆಗಳಲ್ಲಿ ಒಂದು ಸ್ಮೆಲ್ ಬರುತ್ತೆ ಸರಿಯಾಗಿ ತೊಳೆದೇ ಇದ್ದರೆ, ಆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಒಂದು 3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕಬೇಕು. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಬೆಳಗ್ಗೆವರೆಗೂ ನೆನೆಯೋದಕ್ಕೆ ಬಿಡ್ತೀನಿ. ಟ್ರೆಡಿಷನಲ್ ಮೆಥಡಲ್ಲಿ ಅಡೈ ದೋಸೆ ಮಾಡೋದಕ್ಕೆ ರಾತ್ರಿಯೇ ನಾನು ಬೇಳೆಗಳು, ಅಕ್ಕಿ ಎಲ್ಲನೂ ಸಾಮಗ್ರಿಗಳನ್ನು ನೆನೆ ಹಾಕಿದ್ದೆ. ಇದನ್ನು ನಾನು ಬೆಳಗಿನ ತಿಂಡಿಗೆ ಮಾಡ್ತಾ ಇರೋದ್ರಿಂದ ರಾತ್ರಿಯೇ ನೆನೆ ಹಾಕಿದೆ. ಸಾಯಂಕಾಲಕ್ಕೆ ಮಾಡೋದಾದರೆ ಮಿನಿಮಮ್ 4 ಅವರ್ಸ್ ನೆನೆಸಲೇಬೇಕು. ಚೆನ್ನಾಗಿ ನೆಂದಿದೆ. ಈಗ ಇದನ್ನು ರುಬ್ಕೊಳ್ಳೋಣ. ಇಲ್ಲಿ 2 ಬ್ಯಾಚಲ್ಲಿ ರುಬ್ತೀನಿ. ಮೆಣಸಿನ್ಕಾಯಿನ ಕೂಡ ರಾತ್ರಿನೇ ನೆನೆಸಿಟ್ಟಿದ್ದೆ. ಇದು ಒಳ್ಳೆ ಬಣ್ಣ ಕೊಡುತ್ತೆ. ಈ ಥರ ನೆನೆ ಹಾಕ್ಬಿಟ್ಟು ಬಳಸಿದ್ರೆ ಮೆಣಸಿನ್ಕಾಯಿನ, ಯಾವ ಮೆಣಸಿನ್ಕಾಯಿ ಆದರೂ ಹಾಕ್ಬೋದು, ಬ್ಯಾಡಗಿ, ಗುಂಟೂರು ಮೆಣಸಿನ್ಕಾಯಿ ಯಾವ್ದು ಹಾಕಿದ್ರೂ ಪರವಾಗಿಲ್ಲ. ಜೊತೆಗೆ ಕಾಳು ಮೆಣಸು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಶುಂಠಿ 1 ಇಂಚಷ್ಟು ಶುಂಠಿ, ಜೀರಿಗೆ ಒಂದು ಸಣ್ಣ ಸ್ಪೂನಷ್ಟು, ಟೀ ಸ್ಪೂನಷ್ಟು, 2 ಟೀ ಸ್ಪೂನಷ್ಟು ಧನಿಯಾ ಕಾಳು, ಹಿಂಗು. ಬೇಳೆಗಳ್ದಾದ್ರಿಂದ ಹಿಂಗೆ ಹಾಕಿದ್ರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಮತ್ತು ಆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ನುಣ್ಣಗೆ ರುಬ್ಬಬೇಕು. ಹಿಟ್ಟು ರುಬ್ಬಿದಾಗಿದೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ.
ಈ ಹದಕ್ಕಿದೆ ಸದ್ಯಕ್ಕೆ. ಆಮೇಲೆ ನೋಡಿಕೊಂಡು ಇನ್ನೊಂಚೂರು ನೀರು ಹಾಕ್ಕೊಂಡು ದೋಸೆ ಮಾಡುವಾಗ ಹದ ರೆಡಿ ಮಾಡ್ಕೊಳ್ಬೋದು. ಈಗ ಸದ್ಯಕ್ಕೆ ರುಬ್ಬಿದ ಮೇಲೆ ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡಬೇಕು. ಈ ಥರ ಮಾಡೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಎಷ್ಟು ತೆಳ್ಳಗೆ ಸ್ಪ್ರೆಡ್ ಮಾಡಿದ್ರೂ ಆಗುತ್ತೆ. ಟೈಮ್ ಇಲ್ಲ ಅಂತಾದರೆ ಇಮಿಡಿಯೇಟಾಗಿ ಕೂಡ ಮಾಡ್ಬೋದು. ಈಗ ಅರ್ಧ ಗಂಟೆ ಮುಚ್ಚಿಡ್ತಾಯಿದ್ದೀನಿ. ದೋಸೆಗೆ, ಅಡೈ ದೋಸೆಗೆ ರುಬ್ಬಿಟ್ಟು ಅರ್ಧ ಗಂಟೆ ಮುಚ್ಚಿಟ್ಟಿದ್ದೆ. ಈ ಹದಕ್ಕಿದೆ ಹಿಟ್ಟು ಕರೆಕ್ಟಾಗಿದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಇಲ್ಲ ಪ್ಲೈನಾಗೂ ದೋಸೆ ಹಾಕ್ಕೊಳ್ಬೋದು. ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಒಂಥರ ತಿನ್ನುವಾಗ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಒಂದು ಲಿಡ್ ಕವರ್ ಮಾಡಿ ಮೀಡಿಯಮ್ ಉರಿನಲ್ಲಿ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಈ ರೀತಿ ಪ್ರೆಸ್ ಮಾಡೋದ್ರಿಂದ ಈರುಳ್ಳಿ ಎಲ್ಲ ಹಿಟ್ಟಿನಲ್ಲಿ ಸೇರಿಕೊಳ್ಳುತ್ತೆ ದೋಸೆನಲ್ಲಿ. ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡಿರೋ ಅಡೈ ದೋಸೆ, ಬೇಳೆಗಳು, ಅಕ್ಕಿ, ಅವಲಕ್ಕಿ, ಪ್ರತಿಯೊಂದು ಮಸಾಲೆಗಳು ಎಲ್ಲ ಹಾಕಿ ಮಾಡಿರೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಒಳ್ಳೆ ಪ್ರೋಟೀನ್ ಇದೆ ಬೇಳೆಗಳಿಂದ, ಮತ್ತು ತಿನ್ನೋದಕ್ಕೂ ಗರಿಗರಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ.